ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರು ಸಹಾಯ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ನಿಮಗೊಂದು ಬದಲಾವಣೆ ಕೊಡ್ತಾ ಇದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ನಿನ್ನ ನಿನ್ನ ಕುಟುಂಬಕ್ಕ ದೇವರು ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಕೀರ್ತನೆಗಳು ಮೂವತ್ತೆರಡನೇ ಅಧ್ಯಾಯ ಮೂರನೇ ವಚನ.
ಕೀರ್ತನೆಗಳು ಮೂವತ್ತೆರಡನೇ ಅಧ್ಯಾಯ ಮೂರನೇ ವಚನ.
ನಾನು ನನ್ನ ಪಾಪವನ್ನು ಅರಿಕೆ ಮಾಡದೇ ಇದ್ದಾಗ ಪಾಪವನ್ನು ಅರಿಕೆ ಮಾಡದೇ ದಿನವೆಲ್ಲ ನರಳುವುದರಿಂದ ನರಳುವುದರಿಂದ ನನ್ನ ಎಲುಬುಗಳು ಸವೆದು ಹೋಗುತ್ತಿದ್ದವು.
ನಾನು ನನ್ನ ಪಾಪವನ್ನು ಅರಿಕೆ ಮಾಡದೆ ಇದ್ದಾಗ ದಿನವೆಲ್ಲ ನೆರ ಹ್ಮ್ ನನ್ನ ಎಲುಬುಗಳು ಸವಿದು. ಆಮೇನ್, ಹಲ್ಲೆಲೂಯಾ.
Hallelujah.
ದೇವರಿಗೆ ಸ್ತೋತ್ರ. ನಾನು ನನ್ನ ಪಾಪಗಳನ್ನು ಅರಿಕೆ ಮಾಡಿದಿಲ್ಲ ಅಂತಂದ್ರೆ, ಆ ಪಾಪ ಹಂಗೆ ಇಟ್ಕೊಂಡು ಕುಂತೀನಿ ಅಂತಂದ್ರೆ ಏನಾಗತ್ತ ಅದರಿಂದ ಪರಿಣಾಮ ಅಂತಂದ್ರೆ, ಪಾಪ ಹೆಚ್ಚಾಗಿ ನನ್ನ ಎಲುಬುಗಳು ಏನಾಗ್ತವ, ಸವಿದು ಹೋಗ್ತಾವ.
Hallelujah.
ದೇವರಿಗೆ ಸ್ತೋತ್ರ. ಪಾಪ ಅರಿಕೆ ಮಾಡಿದಂತಂದ್ರೆ ದೇವ್ರು ಏನ್ ಮಾಡ್ತಾನ, ನಿನಗೆ ಜೀವನ ಕೊಡ್ತಾನ, ಒಳ್ಳೆ ಲೈಫ್ ಕೊಡ್ತಾನ, ಎಲುಬು ಗಟ್ಟಿ ಇರಕ್ಕೆ ಸಹಾಯ ಮಾಡ್ತಾನ. ಅಂದ್ರೆ ರೋಗ ಬರ್ಲಾರ್ದಂಗ್ ದೇವರು ಕಾಪಾಡ್ತಾನ.
Amen. Hallelujah.
ಪಾಪ ಇದ್ದದ್ ಏನಾಗ್ತದಂದ್ರೆ ರೋಗ ಉಂಟಾಗ್ತದ. ಪಾಪದ್ಲಿಂತ ಏನಾಗ್ತದಂದ್ರೆ ರೋಗ ಬರ್ತದ. ಪಾಪದ್ಲಿಂತ ಏನಾಗ್ತದಂದ್ರೆ ಸಮಸ್ಯೆ, ಮರಣ ಉಂಟಾಗ್ತದ. ಪಾಪದ್ಲಿಂತ ಪಾಪ ಸಂಬಳ ಮರಣ ಅದ.
Hallelujah.
ನೀವು ದೇವರ ಹತ್ರ ಅರಿಕೆ ಮಾಡ್ಕೊಂಡ್ರೆ ಅಂತಂದ್ರೆ ದೇವರ ಏನ್ ಮಾಡ್ತಾನ, ಪಾಪ ಕ್ಷಮಿಸಿ ನಿನಗ ರೋಗ ಬರ್ಲಾರ್ದಂಗ ಸಹಾಯ ಮಾಡ್ತಾನ. ಪಾಪ ನಿಮ್ಮ ಜೀವನದಾಗ ಇರಬಾರ್ದು ದೇವರ ಮಕ್ಕಳೇ. ಪಾಪದಲಿಂತ ದೂರ ಇರಬೇಕು. ಸಿಟ್ಟು ಬಂತ ಒಂದು ಮಾತನು, ಆದ್ರೆ ಪಾಪ ಮಾಡಬೇಡ. ಪಾಪದಾಗ ಮುಳುಗಬೇಡ. ಪಾಪ ನಿನ್ನ ನಾಲಿಗೆ ಮೇಲೆ ತರಬೇಡ. ಸಿಟ್ಟು ಬಂದ್ರೆ ಒಂದ್ ಮಾತು ಬೈಯಿ ಅನ್ನೋ, ಸಿಟ್ಟಲಿ ಬೈ ಅಂತಂದ್ರೆ ಅದ್ರಾಗ ಪಾಪ ಇರಬಾರ್ದು. ಈಗ ನನ್ ಮಗ ಪಾ ಒಂದು ಏನೋ ನನಗೆ ಇದ್ ಮಾಡಿದ್ನಂತಂದ್ರೆ ನಾನು ಅವನಿಗೆ ಬೈ ಬೈಬೋದು, ಒಂದ್ ಏಟು ಹೊಡಿಬೋದು, ಆದ್ರೆ ಪಾಪ ಮಾಡಬಾರ್ದು. ಸಿಟ್ಟಲಿ ಅನು, ಆದ್ರೆ ಪಾಪದ ಮಾತಲ್ಲ. ನಿನ್ನ ಪಾಪ ನಿನಗೇನಾಗ್ತದಂದ್ರೆ ಎಲುಬು ಸಹಿತಾ ಬರ್ತದ, ಮರಣಕ್ಕೆ ತರ್ತದ, ಅದು ರೋಗ ತರಕ್ಕೆ ಸ್ಟಾರ್ಟ್ ಮಾಡ್ತದ, ಅನಾಹುತ ತರಕ್ಕೆ ಸ್ಟಾರ್ಟ್ ಮಾಡ್ತದ.
Hallelujah. Hallelujah. Hallelujah.
ನೀ ಏನ್ ಮಾಡು, ದೇವರೇ ನನ್ನ ಪಾಪವನ್ನು ಕ್ಷಮಿಸು ಅಂತ ಅರಿಕೆ ಮಾಡು. ದಿನವೆಲ್ಲ ನಿನಗೆ ಶುಭವಾಗ್ತದ. ದಿವಸ ಹೆಂಗ್ ಹೆಂಗ್ ಇರ್ತಾವ ದೇವರು ನಿನಗೆ ಆ ದಿವಸದಲ್ಲಿ ದೇವರು ಸದಾ ಕಾಪಾಡ್ತಾನ. ಪಾಪ ಇಟ್ಕೊಂಡು ಪ್ರಾರ್ಥನೆದಾಗ ಜಯ ಹೊಂದ್ಕಕ್ ಆಗೋದಿಲ್ಲ. ಪಾಪ ಬಿಟ್ರೆ, ಅರಿಕೆ ಮಾಡ್ಕೊಂಡ್ರೆ ಪ್ರಾರ್ಥನೆದಾಗ ಬೆಳಿತೀವಿ, ಪ್ರತಿದಿನ ಆಶೀರ್ವಾದ ಸಿಗ್ತದ. ಪಾಪ ಇದ್ದಾಗ ಏನಾಗ್ತದ, ದಿನವೆಲ್ಲ ನಿನ್ನ ಎಲುಬುಗಳು ಏನಾಗ್ತವ, ಸವಿದೋಗ್ತಾವ, ನರಳ್ತಾವ, ಬ್ಯಾನಿಗಳು ಆಗ್ತಾವ. ಸ್ವಲ್ಪ ವಯಸ್ಸಾದ ತಕ್ಷಣನೇ, ಇನ್ನ ವಯಸ್ಸಾಗಿರಲ್ಲ, ಮೊಳಕಾಲ್ ಬ್ಯಾನಿಗಳು, ಭುಜ ಬ್ಯಾನಿಗಳು, ಮೊಳಕೈ ಬ್ಯಾನಿಗಳು, ತಲೆ ಬ್ಯಾನಿಗಳು, ಬೆನ್ನು ಬ್ಯಾನಿ, ಸೊಂಟ ಟೊಂಕ ಬ್ಯಾನಿ, ಕಾಲು ಬ್ಯಾನಿ, ಇಂಬಡ ಬ್ಯಾನಿ, ಇವು ಎಲುಬು ಬ್ಯಾನಿಗಳು ಎಲ್ಲಿಂದ ಬರ್ತಾವ? ನಾವು ಮಾಡಿದ ಪಾಪ ಒಂದು ದುಷ್ಟಾತ್ಮ ತಂದಾಗ್ತದ.
Hallelujah.
ಇವತ್ತ ನಿನ್ನ ಜೀವನದಾಗ ಏನಿರ್ಬೇಕು? ಬಿಡುಗಡೆ ಆಗಿರ್ಬೇಕು.
Hallelujah.
ನೀನು ಪಾಪ ಮಾಡಬಾರ್ದು, ಪಾಪದಾಗ ಇರಬಾರ್ದು.
Hallelujah.
ಪಾಪ ಸಂಬಳ ಮರಣ ಅದ. ನೀನು ದೂರ ಆಗಿರೋದ್ರಲ್ಲಿಂತ ಬಿಡೋ ಪಾಪ, ಬಿಡೋ ಪಾಪ, ಅರಿಕೆ ಮಾಡ್ಕೊ.
ಬಿಟ್ಕೊಡು. Hallelujah.
ದೇವರೇ, ನನ್ನ ಪಾಪ ನಿನ್ನ ರಕ್ತದಲ್ಲಿಂತ ತೊಳಿ, ಶುದ್ಧ ಮಾಡು, ಪವಿತ್ರ ಮಾಡು. ದೇವರೇ, ನನಗೆ ಸಹಾಯ ಮಾಡು, ನಿನ್ನ ವಾಕ್ಯದಲ್ಲಿಂತ ನನ್ನನ್ನು ಕಟ್ಟು. ಪಾಪ ಇರಬಾರ್ದು ದೇವರ ಮಕ್ಕಳೇ, ಪಾಪದಲ್ಲಿಂತ ಓಡ್ಬೇಕು, ಪರಿಶುದ್ಧಾಗಿ ನಡಿಬೇಕು, ಪರಿಶುದ್ಧಾತ್ಮನ ಸಹಾಯ ತಗೋಬೇಕು. ಪ್ರಾರ್ಥನದಾಗ ಕುಂತಾಗ ಪವಿತ್ರಾತ್ಮನೇ ನನಗೆ ಸಹಾಯ ಮಾಡು ಅಂತ ನೀನು ಕೇಳಬೇಕು. ಪವಿತ್ರಾತ್ಮ ಸಹಾಯ ಮಾಡುವಂತ ದೇವರ ಆತ್ಮನ ಸಹಾಯ ನೀನ್ ಕೇಳಬೇಕು. ದೇವರಾತ್ಮ ನಿನಗೆ ಸಹಾಯ ಮಾಡ್ತಾನ. ಪರಲೋಕ ತಂದೆ ನಿನ್ನ ಕ್ಷಮಿಸ್ತಾನ. ಯೇಸು ಸ್ವಾಮಿ ನಿನಗೆ ಕಾಪಾಡ್ತಾನ, ನಿನಗೆ ರಕ್ಷಿಸ್ತಾನ.
Amen. Hallelujah.
ಪಾಪದಾಗ ಮುಳುಗಿದ್ರೆ ಹೆಂಗರಿ? ಪಾಪದಲ್ಲಿಂತ ಹೊರಗಡೆ ಬರ್ರಿ.
Hallelujah.
ಪಾಪ ನಿನಗೆ ಎಲುಬುಗಳು ಎಲ್ಲ ರೋಗ ತಂದಾಕ್ಲಕತ್ತದ. ದೆವ್ವ ನೀನು ಮಾಡಿದ ಪಾಪದಾಗ ಏನಾಗ್ಲಕತ್ತದ? ನಿನಗೆ ಸ್ವಯಂ ಇದಾಗ್ಲಕತ್ತದ, ರೋಗ ಬರಕತ್ತದ. ಬಿಡುಗಡೆ ಆಗ್ಲಿ ಇವತ್ತ.
ಬಿಡುಗಡೆ
ನನ್ನ ಪಾಪ ಕ್ಷಮಿಸು ಸ್ವಾಮಿ, ನನಗೆ ಆರೋಗ್ಯದ ಬಲ ಕೊಡು ಸ್ವಾಮಿ, ನನಗೆ ಜಯ ಕೊಡು ಸ್ವಾಮಿ, ನನಗೆ ಗೆಲುವು ಕೊಡು ಸ್ವಾಮಿ, ನನಗೆ ಪಾಪದಲ್ಲಿಂತ ದೂರ ಮಾಡು ಸ್ವಾಮಿ, ನನಗೆ ಪಾಪ ಬಿಡಕ್ ಆಗ್ತಾ ಇಲ್ಲ ತಂದೆ, ನನಗೆ ಜಯ ಕೊಡು ಅಂತ ಪ್ರಾರ್ಥನೆ ಮಾಡು.
ಬಿಡುಗಡೆ.
ಪಾಪದಲ್ಲಿಂತ ಬಿಡುಗಡೆ ಕೊಡು. ಕೆಲವರು ಗುಟ್ಕ ತಿಂತಾರ, ಬೀಡಿ ಸೇದ್ತಾರ, ಕುಡಿಯತಾರ, ಹೊಲ್ಸು ಮಾತಾಡ್ತಾರ, ವ್ಯಭಿಚಾರದಾಗಿರ್ತಾರ. ಇದು ಪಾಪ ಅದ. ಇದು ಪಾಪದ್ಲಿಂತ ಹೊರಗಡೆ ಬರ್ಲಿ. ಸ್ವಲ್ಪ ಪಾಪದ ಕ್ಷಮೆ ಕೇಳಬೇಕು, ಪರಿಶುದ್ಧಾಗಿ ನಡಿಬೇಕು, ಮತ್ತೆ ಇನ್ನೊಂಥರ ಆಗಬಾರ್ದು ಅಂತ ದೇವರ ಹತ್ರ ಪ್ರಾರ್ಥಿಸಬೇಕು. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ದೇವ, ಎಂತ ಒಳ್ಳೆ ವಾಕ್ಯ ಸ್ವಾಮಿ, ಒಳ್ಳೆ ಸಂದೇಶಕ್ಕಾಗಿ ಸ್ತೋತ್ರ.
ಎಸ್ ಪ್ರಭುವ ಸ್ತೋತ್ರ, ಎಸ್ ಮಸ್ಯ ಸ್ತೋತ್ರ.
ಕೀರ್ತನೆಗಳು ಮೂವತ್ತೆರಡು ಮೂರು ಸ್ವಾಮಿ. ನಾನು ನನ್ನ ಪಾಪವನ್ನು ಅರಿಕೆ ಮಾಡದಿದ್ದಾಗ ದಿನವೆಲ್ಲ ನರಳುವುದರಿಂದ ನನ್ನ ಎಲುಬುಗಳು ಸವೆದು ಹೋಗುತ್ತಿದ್ದವು ಎಂಬುದಾಗಿ ತಂದೆಯಾದ ದೇವ ವಾಕ್ಯ ಕೊಟ್ಟಿರಿ ಸ್ವಾಮಿ.
ಹೌದು ತಂದೆ ಸ್ತೋತ್ರ, ಹೌದು ತಂದೆ ಸ್ತೋತ್ರ, ಎಸ್ ಪ್ರಭು ಸ್ತೋತ್ರ,
ನಾವೆಲ್ಲರ ಪಾಪಕ್ಕೆ ದಾಸರಾಗಬಾರ್ದು, ನಾವು ನೀತಿಗೆ ದಾಸರಾಗಬೇಕು ತಂದೆ.
ಹೌದು ತಂದೆ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ, ಯೇಸುವೆ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ.
ಪಾಪ ಕೊಡುವ ಸಂಬಳ ಮರಣ ರಾಜ್ಯ, ನೀತಿ ಕೊಡುವ ಜೀವನ ನಿತ್ಯ ಜೀವನ ಆಗಿದೆ ಕರ್ತನೆ. ಪಾಪದಿಂದ ದೂರ ಮಾಡು ಕರ್ತನೆ. ಪಾಪಗಳನ್ನು ಅರಿಕೆ ಮಾಡ್ತಾ ಇದೀವಿ.
ಯೇಸುವಿನ ನಾಮದಲ್ಲಿ ಬಿಡುಗಡೆ ತೊಳೆಯಲ್ಪಡಲಿ ತಂದೆ
ಯೇಸುವಿನ ರಕ್ತದಿಂದ ಪ್ರತಿಯೊಬ್ಬರ ಪಾಪಗಳು ತೊಳೆಯಲ್ಪಡಲಿ, ತೊಳೆಯಲ್ಪಡಲಿ, ತೊಳೆಯಲ್ಪಡಲಿ. ಶುದ್ಧ ಯೇಸು ನಾಮದಲ್ಲಿ ಎಲ್ಲ ರೋಗಗಳು, ಬ್ಯಾನೆಗಳು, ಹಿಡ್ಕೊಂಡದ ಆತ್ಮಗಳು ಬಿಡುಗಡೆ ಆಗಲಿ ಕರ್ತನೆ.
ಸ್ತೋತ್ರ. ಪ್ರಭು ಸ್ತೋತ್ರ, ಬಿಡುಗಡೆ ಕೊಡು ರಾಜ, ನಡೆಸೋದ ಬಲ ಕೊಡು ತಂದೆ.
ಪ್ರತಿಯೊಬ್ಬರಿಗೆ ಬಿಡುಗಡೆ ಕೊಟ್ಟು, ಆರೋಗ್ಯದ ಬಲ ಕೊಟ್ಟು, ಮನಕ್ಕೆ ಶಾಂತಿ ನೆಮ್ಮದಿ ಕೊಟ್ಟು, ಒಳ್ಳೆ ನಿದ್ರೆ ಕೊಟ್ಟು ನಡೆಸು ಎಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
ಯೇಸುವೆ ಸ್ತೋತ್ರ. ಆಮೇನ್.
ಆಮೇನ್.
Praise the Lord, praise the.